ಜೈ ಗುರುದೇವ್. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹರಗುರು ಚರಮೂರ್ತಿಗಳಿಗೆ ಹಾಗೂ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಸಹೋದರಿ ಸಹೋದರಿಯರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನನ್ನ ಹೆಸರು ಜಗದೀಶ್ ಹಿರೇಮಠ. ನಾನು B.Ed ಕಾಲೇಜಿನಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಕೆಲಸವನ್ನು ನಿರ್ವಹಿಸುತ್ತಿದ್ದೇನೆ. ಸುಮಾರು 22 ವರ್ಷಗಳಾಯಿತು. ಈ ಒಂದು ಶಿಬಿರಕ್ಕೆ ಸೇರಿದ ಒಂದೆರಡು ಅನಿಸಿಕೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ್ಯಕ್ಚುಲಿ ಬಳ್ಳಾರಿಯಲ್ಲೇ ಮಾತಾಡಬೇಕಂತ ಮಾಡಿದ್ದೆ, ಟೈಮ್ ಭಾಳ ಆಗಿಬಿಡ್ತು. ಹಿಂಗಾಗಿ ಆ ಅವಕಾಶವನ್ನು ಇವತ್ತು ಪಡೆದಿದ್ದೇನೆ. ಅರ್ಧ ರಾತ್ರಿಯಲ್ಲಿ ಎದ್ದು ಹೋಗುವವರೆಲ್ಲ ಬುದ್ಧರಾಗಬಲ್ಲರೆ, ಸಂಧ್ಯಾ ವಂದನೆ ಸ್ವೀಕಾರ ಮಾಡುವವರೆಲ್ಲ ಶಂಕರಾಚಾರ್ಯರಾಗಬಲ್ಲರೆ, ವೈಷ್ಣವ ಧರ್ಮವನ್ನ ತಿರಸ್ಕರಿಸಿದವರೆಲ್ಲ ಬಸವಣ್ಣರಾಗಬಲ್ಲರೆ, ಯೋಗ ಮಾಡುವವರೆಲ್ಲ Ananda yoga pranayama ತರಬೇತಿ ಶಿಬಿರದ ಶಿಬಿರಾರ್ಥಿಗಳಾಗಬಲ್ಲರೆ. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಇವತ್ತು ಯೋಗ ಕಲಿಸ್ತೀವಿ ಅಂತಂತಂದು ಸುಮಾರು ನಗರದ ತುಂಬೆಲ್ಲ ನಾಯಿ ಕೊಡಗಳಂತೆ ಎದ್ದಿದ್ದೇವೆ ಅಲ್ಲಿ ಇಲ್ಲಿ. ಆದರೆ ಆ ಯೋಗದ ಮಹತ್ವ ಏನು, ಅದರದ ಒಂದು ಕ್ರಮ ಏನು ಅಂತಕ್ಕಂಥದ್ದು ತಿಳಿಸಿಕೊಟ್ಟದ್ದು ನಮಗೆ ಗುರುಜಿಯವರು. ನಾನು ಆ್ಯಕ್ಚುಲಿ ನನಗೆ ಕೇಳಲಿಕ್ಕೆ ಮನೆಗೆ ಬಂದಾಗ ನಾನು ಇದ್ದಿಲ್ಲ. ಕವಿತಾಕರು, ಆಮೇಲೆ ಸವಿತಾಕರು, ಆಮೇಲೆ ಬಸವರಾಜ್ ಸರ್ ಎಲ್ಲರೂ ಬಂದಿದ್ರು. ಇಲ್ಲ, ಯೋಗ ತರಬೇತಿಗೆ ನೀವು ಸೇರಿ ಚೆನ್ನಾಗಿ ಆಗ್ತೈತೆ ಅಂತಂದು ನಮ್ಮ ಮಿಸ್ಸಸ್ ಹೇಳೋಗಿದ್ರು. ನನಗೆ ಆ್ಯಕ್ಚುಲಿ ಯೋಗದ ನಂಟು ಸ್ವಲ್ಪ ಇತ್ತು, ಅದಕ್ಕೆ ಒಂದು ಸ್ಪರ್ಶ ಬೇಕಾಗಿತ್ತು. ಆ ಸ್ಪರ್ಶ ಎಲ್ಲಿದ್ದು ನಿಜವಾಗ್ಲೂ ಸಿಕ್ತಂದ್ರೆ ಗುರುಜಿಗಳ ಪಾದದಲ್ಲಿ ನನಗೆ ಸಿಕ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಯೋಗ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ, ನಾವೆಲ್ಲರೂ ನಮ್ಮ ಆರೋಗ್ಯವನ್ನ ಸುಧಾರಿಸ್ಲಿಕ್ಕೆ ಅಷ್ಟೇ ಬಂದಿದ್ದೇವೆ. ಆದ್ರೆ ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು, ಕೇವಲ ನಮ್ಮ ಆರೋಗ್ಯವನ್ನು ನೋಡುವುದರಲ್ಲಿ ಮಾತ್ರ ಅದು ಸ್ವಾರ್ಥ ಇರುತ್ತೆ, ದೇಶದ ಬಗ್ಗೆ ಚಿಂತನೆಯನ್ನ ಮಾಡಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ದೇಶ ಉಳಿದ್ರೆ ನಾವೆಲ್ಲ ಉಳಿತೀವಿ ಹೊರತು ಇಲ್ದಿದ್ರೆ ನಾವ್ ಯಾರೂ ಇರಲ್ಲ. ಆದ ಕಾರಣ ಮೊದಲು ದೇಶ. ಆಮೇಲೆ ಅದೇ ರೀತಿಯಾಗಿ ಗುರುಜಿಯವರು ಕೇವಲ ಪ್ರಾಣಾಯಾಮಗಳನ್ನ ಅಥವಾ ವಿಭಾಗೀಯ ಪ್ರಾಣಾಯಾಮಗಳು, ಮುದ್ರಾ ಪ್ರಾಣಾಯಾಮಗಳು, ಶಿವಶಕ್ತಿ ಧ್ಯಾನ, ಆಮೇಲೆ ಧ್ಯಾನ, ಇವೆಲ್ಲದರ ಜೊತೆಗೆ ಕೆಲವೊಂದಿಷ್ಟು ವಿಚಾರಗಳನ್ನ ಹಂಚಿಕೊಳ್ತಾ ಇದ್ರು ಅವ್ರು. ಆಕ್ಚುಲಿ ಎಲ್ಲರೂ ಮಾತಾಡ್ತಾರೆ ಮಾತಾಡ್ತಾರೆ ಬಹಳ ಮಾತಾಡ್ತಾರೆ ಅಂತ ಗುರುಜಿಗಳು ಅವಾಗವಾಗ ತಾವೇ ಹೇಳ್ತಾ ಇದ್ರು. ಆದ್ರೆ ಅವು ಈಗಿನ ಒಂದು ಪರಿಸ್ಥಿತಿಗೆ ಬಹಳ ಅತ್ಯಮೂಲ್ಯ ಅಂತ ನಾನು ಭಾವಿಸ್ತೇನೆ. ಮೊದಲನೇದಾಗಿ ಪ್ರಾರ್ಥನೆ. ಪ್ರಾರ್ಥನೆ ನೋಡ್ರಿ, ಎಂತ ಒಂದು ಶಕ್ತಿ ಇದೆ ಪ್ರಾರ್ಥನೆಗೆ ಅಂತಂದ್ರೆ, ಈ ಜಗತ್ತಿನಲ್ಲಿ ಅತಿ ಕಠಿಣವಾದ ವಸ್ತು ಯಾವುದು ಅಂತಂದ್ರೆ ಕಬ್ಬಿಣ ಅಂತೀವಿ. ಕಬ್ಬಿಣಕ್ಕಿಂತ ಶಕ್ತಿಶಾಲಿ ವಸ್ತು ಯಾವುದು ಅಂತಂದ್ರೆ ಬೆಂಕಿ ಅಂತೀವಿ. ಯಾಕಂದ್ರೆ ಬೆಂಕಿ ಕಬ್ಬಿಣವನ್ನ ಕರಗಿಸುತ್ತೆ. ಬೆಂಕಿಗಿನ ಶಕ್ತಿಶಾಲಿ ವಸ್ತು ಯಾವುದು ಅಂತ ಕೇಳಿದ್ರೆ ಅದು ನೀರು ಅಂತ ಹೇಳ್ತೀವಿ. ಯಾಕಂದ್ರೆ ನೀರು ಬೆಂಕಿಯನ್ನ ಆರಿಸುತ್ತೆ. ನೀರಿಗಿನ ಶಕ್ತಿಶಾಲಿ ವಸ್ತು ಯಾವುದು ಅಂತಂದ್ರೆ ಅದು ಮನುಷ್ಯ. ಯಾಕಂದ್ರೆ ನೀರನ್ನು ಕುಡಿತಾನೆ ಅವನು.
ಆ ಮನುಷ್ಯನಿಗಿಂತ ಶಕ್ತಿಶಾಲಿ ಯಾವುದಂದ್ರೆ ಮರಣ, ಯಾಕಂದ್ರೆ ಅವನನ್ನೇ ತಿಂದು ಹಾಕುತ್ತೆ. ಆದ್ರೆ ಆ ಮರಣವನ್ನ ಮುಂದೂಡ್ತಕ್ಕಂಥ ಶಕ್ತಿ ಯಾವ್ದಾದ್ರೂ ಇದ್ರೆ ಅದು ಪ್ರಾರ್ಥನೆಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂತ ಪ್ರಾರ್ಥನೆಯ ಮಹತ್ವವನ್ನ ನಮಗೆ ತಿಳಿಸಿಕೊಟ್ಟಂತವ್ರು ಗುರುಜಿ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಪ್ರಾರ್ಥನೆಯಲ್ಲಿ ಅವ್ರು ಯಾರ್ಯಾರನ್ನ ಬಿಟ್ಟಿಲ್ಲ. ಸತಿ ಸಕ್ಕುಬಾಯಿನ ಬಿಟ್ಟಿಲ್ಲ, ಮೀರಾಬಾಯಿ ಬಿಟ್ಟಿಲ್ಲ, ಪುರಂದರದಾಸರು ಬಿಟ್ಟಿಲ್ಲ, ಕನಕದಾಸರು ಬಿಟ್ಟಿಲ್ಲ, ವಿಠಲನ ಬಿಟ್ಟಿಲ್ಲ, ಗೋರ ಕುಂಬಾರನ ಬಿಟ್ಟಿಲ್ಲ, ಸೌದತ್ತಿ ಎಲ್ಲಮ್ಮ, ಹುಲಿಗೆ ಹುಲಿಗೆಮ್ಮ, ಬಳ್ಳಾರಿ ದುರ್ಗಮ್ಮ. ಸರ್, ಆಕ್ಚುಲಿ ನಮ್ಮ ಜ್ಞಾನವನ್ನ ನೋಡಿದ್ರೆ ಯಾವ ಯೂನಿವರ್ಸಿಟಿಗೂ ಕಮ್ಮಿ ಇಲ್ಲ, ನೀವೇ ಒಂದು ಯೂನಿವರ್ಸಿಟಿ ಅಂತ ಭಾವಿಸ್ತೇನೆ ನಾನು. ಆಮೇಲೆ ಅದ್ರ ಜೊತೆ ಜೊತೆಗೆ ಕೇವಲ ಈ ಯೋಗದ ಜೊತೆಗೆ ಗಂಡ ಹೆಂಡತಿ ಯಾವ ರೀತಿಯಾಗಿ ಇರಬೇಕು ಅಂತಕ್ಕಂಥದ್ದನ್ನ ನಮ್ಗೆ ತಿಳಿಸಿಕೊಟ್ರು ಅವ್ರು. ಗಂಡ ಮೇಲೂ ಅಲ್ಲ, ಹೆಂಡತಿ ಕೀಳು ಅಲ್ಲ. Is not a superior, is not a inferior, both are balance. ಅವೆರಡು ಕೂಡಿದಾಗ ಮತ್ತೆ ಶಿವ ಅದೇನಂತಾರಲ್ಲ, ಪತಿ ಪತ್ನಿ ಒಂದಾದ್ರೆ ಮಾತ್ರ ಶಿವಗೆ ಹಿತವಾಗಿ ಇಪ್ಪದು ಲಿಂಗ ಪೂಜೆ ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಸಮಾನ ಮನಸ್ಕರು ಆ ರೀತಿಯಲ್ಲಿ ಇರಬೇಕು ಅಂತ ಹೇಳ್ತಾರೆ. ಅದಷ್ಟೇ ಅಲ್ಲ, ಹಲವಾರು ವಿಚಾರಗಳು ಮತ್ತೆ ನೋಡೋದು ಬಂತ ಅಂತಂದ್ರೆ ಅವರು ಸಂತೋಷ ಅಂತಕ್ಕಂಥದ್ದು ನನಗೆ ಮನ ಮುಟ್ಟುವಂಗಾಯ್ತು. ಸಂತೋಷ ಅಂದ್ರೆ ಅದು ಹೊರಗಡೆ ನೋಡ್ತಕ್ಕಂಥದ್ದಲ್ಲ, ಅದು ನಮ್ಮ ಅಂತರಾತ್ಮವನ್ನು ನೋಡ್ತಕ್ಕಂಥದ್ದು. ಅದೇ ರೀತಿ ಶರೀರ ಅಂದ್ರೆ ಏನು, ನಾನು ಅಂದ್ರೆ ಏನು, ಜವಾಬ್ದಾರಿ ಅಂದ್ರೆ ಏನು. ಜವಾಬ್ದಾರಿ ಒಂದೇ ನಾವೇನಾರು ತಿಳ್ಕೊಂಡಿದ್ದೆ ಆತಂತಂದ್ರೆ ಅದು ರಾಮರಾಜ್ಯ ಆಗಿರ್ಬೋದು, ಇನ್ನು ಯಾವುದೋ ರಾಜ್ಯ ಆಗಿರ್ಬೋದು, ಆರಾಮಾಗಿ ಕೇವಲ 10 ವರ್ಷದಲ್ಲಿ ನಾವು ನಮ್ಮ ದೇಶವನ್ನ ಮರು ಪಡಿಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ಸನಾತನ ಧರ್ಮ ಯಾವ ರೀತಿಯಾಗಿತ್ತು, ಶಂಕರಾಚಾರ್ಯರಿಂದ ಹಿಡಿದು ಪ್ರಸ್ತುತ ಇಲ್ಲಿನವರೆಗೆ ಅದು ಯಾವ ರೀತಿಯಾಗಿ ಬೆಳೆದು ಬಂತು, ಅಘೋರಿಗಳ ಶಕ್ತಿ ಏನು ಅಂತಕ್ಕಂಥದ್ದು ಹಲವಾರು ವಿಚಾರಗಳನ್ನ ಹಂಚ್ಕೊಂಡ್ರು. ನನಗೆ ಒಂದು ಏನಂತಂದ್ರೆ, ಆಗ ಫಸ್ಟ್ ಕ್ಲಾಸ್ನಲ್ಲಿ ನನಗೆ ಹೇಳಿದ್ದು ಇವತ್ತಿಗೂ ನೆನಪಿದೆ, ನಿಮಗೆ ನಂಬಿಕೆ ಇರಬೇಕು, ಗುರು ನಂಬಿಕೆ ಇರಬೇಕು, ಗುರು ಸ್ಪರ್ಶ ಇರಬೇಕು, ಗುರು ದೃಷ್ಟಿ ಇರಬೇಕು ಅಂತಂತಂದು. ನಾನು 2 ದಿನ ಅಟೆಂಡ್ ಆದ್ಮೇಲೆ ನನಗೆ ಇಮಿಡಿಯೇಟ್ಲಿ ಒಂದು ಅನಿವಾರ್ಯದ ಕೆಲಸದ ನಿಮಿತ್ತವಾಗಿ ಸಿನ್ನೂರಿಗೆ ಹೋಗ್ಲಿಕ್ಕೆ ಬಂತು. ನನಗೆ ಸಿನ್ನೂರಿಗೆ ಹೋದೆ ನಾನು. ಆಕ್ಚುಲಿ ಈ ವಿಚಾರವನ್ನು ಗುರುಜಿ ಜೋಡಿ ನಾನು, ನನ್ನ ಸೌಭಾಗ್ಯ ಏನೋ ಅವ್ರ ಜೋಡಿನೇ ಪ್ರಯಾಣ ಮಾಡ್ತಕ್ಕಂಥ ಅವಕಾಶವನ್ನು ದೊರಕುತ್ತೆ ನನಗೆ, ಅದು ಅವರೇ ಕೊಟ್ಟದ್ದು ಪ್ರಸಾದ ಅಂತ ಭಾವಿಸ್ತೇನೆ. ನನಗೆ ನಂಬಿಕೆ ಎಷ್ಟಿತ್ತು ಅಂದ್ರೆ, ಗುರುಜಿ ಅವರು ಒಟ್ಟ ಲೇಟಾಗಿ ಬರ್ಬೇಡ ಅಂತ ಹೇಳ್ಯಾರ, ನಾನು ಲೇಟಾಗಿ ಬರಂಗಿಲ್ಲ. ನಾನು ಸುಮಾರು 22 ವರ್ಷ ಆಯ್ತು, ನನ್ನ ಕಾಲೇಜಿನಲ್ಲಿ ಒಂದು ದಿನಾನೂ ನಾನು ಪ್ರೇಯರ್ ಮಿಸ್ ಮಾಡಿಲ್ಲ. I am the only one person in our college. ನಾನು ಪ್ರೇಯರಿಗೆ ಏನಾದ್ರೂ ಮಿಸ್ ಆದ ಅಂತಂದ್ರೆ I will put a CL, but ಅದನ್ನ ಇವತ್ತಿಗೂ ಕೂಡ ಹಾಕಿಲ್ಲ, ನಾನು ಪ್ರೇಯರ್ ಮಿಸ್ ಮಾಡೋದಿಲ್ಲ. ಇದು ನನ್ನಷ್ಟಕ್ಕೆ ನಾನು ಹಾಕೊಂಡಂತ ಕಡಿವಾಣ. ನಾನೇನು ಹಾಕೊಂಡೆ, ಗುರುಜಿಯವ್ರು ನನಗೆ ಹಾಕಿದಾರಲ್ಲ, ಒಂದಿನ ಲೇಟಾಗಿ ಬಂದ್ರೆ ತಿರುಗಿ ಮರುದಿನ ಕ್ಲಾಸೇ ಇಲ್ಲ. ನನಗೆ ಹಾರ್ಟ್ ಅಟ್ಯಾಕ್ ಆದಂಗೆ ಆಯ್ತು. ಅಲ್ಲಪ್ಪ, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಏನು, ಊರಿಗೆ ಹೋದ್ರೆ ಏನು ಅಂತ ಯಾವುದೇ ಪ್ರಸಂಗ ಬರದೇ ಇರಲಿ, ಅಂತ ಶಕ್ತಿ ಕೊಡ್ಲಿ ಅಂತ ನಾನು ಬೇಡ್ಕೊಂಡೆ. ಸಿಂಧೂರಿಗೆ ಹೋಗಿದ್ದೆ ನಾನು ಆಕ್ಚುಲಿ. ಅಲ್ಲಿ 2:15 ಆದ್ರೂ ನನಗೆ ಕೆಲಸ ಆಗಿದ್ದಿಲ್ಲ. 2:30ಗೆ ನಾನು ಬಸ್ ಹತ್ತಿದ್ರೆ ಸೀದಾ ಗಂಗಾವತಿಗೆ ಬಂದೆ. ಗಂಗಾವತಿ ಬಂದ್ಮೇಲೆ ಗಂಗಾವತಿಲಿಂದ ಯಾವುದೇ ಲಾಂಗ್ ರೂಟ್ ಬಸ್ ಬರ್ಬೇಕಾದಾಗ ಕಂಪ್ಲಿ ಸುತ್ತಕೊಂಡು ಕಮಲಾಪುರಕ್ಕೆ ಬಂದು, ಕಮಲಾಪುರದಿಂದ PK ಹಳ್ಳಿ ಬಂದು ಈ ಕಡೆಗೆ ಬರ್ಬೇಕು. ಅಷ್ಟೊತ್ತಿಗೆ 5:30 ಆಗೇ ಬಿಡ್ತೈತೆ. 5:30 ಆದ್ರೆ ಡಬ ಡಬ ನಮಗೆ.
ಏನ್ ಮಾಡೋದಪ್ಪ ಅಂತಂತಂದು ಮತ್ತೆ ಒಂದು ಹುಲಿಗೆ ಗಾಡಿ ಬಂತು. ಹುಲಿಗೆ ಗಾಡಿಗೆ ಹತ್ತಿದ್ರೆ ಸೀದಾ ಹುಲಿಗೆ ಹೋದ್ರೆ ಅವನು ಮುನ್ರಾಬಾದ್ಲಿಂದ ಬರ್ಬೇಕು, ಈ ಕಡೆಗೆ ಬರ್ಬೇಕು. ಇಷ್ಟೆಲ್ಲ ಚಿಂತೆ. ಆದ್ರೂ ನನಗೆ ನಂಬಿಕೆ, ಗುರು ಏನೋ ಒಂದು ದಾರಿ ತೋರಿಸ್ತಾನೆ, ಏನೋ ಒಂದು ದಾರಿ ತೋರಿಸ್ತಾನೆ ಅಂತಕ್ಕಂಥದ್ದು. ಅಲ್ಲಿ ಹುಲಿಗೆ ಗಾಡಿ ಹತ್ತಿದೆ, ಕಂಡಕ್ಟರ್ ಹೇಳ್ದ, ನೀವು ಕಡೆ ಬಾಗಿಲಿಗೆ ಇಳಿದ್ರೆ ನೀವು ದೇವರಣೆಗೆ ಮುಟ್ಟಂಗಿಲ್ಲ ಇವತ್ತು ಆ ಟೈಮ್ನೊಳಗ ಅಂತಂತಂದ. ಏನಾರ ಆಗ್ಲಿ ಅಂತಂದ ಕಡೆ ಬಾಗಿಲಿಗೆ ಇಳಿದೆ. ಕಡೆ ಬಾಗಿಲಿಗೆ ಇಳಿದ ತಕ್ಷಣ ಯಾರೋ ಒಬ್ರು ಕಾರ್ ಬಂತು. ಕೈ ಅಂದೆ ನಿಂತು, ಇಲ್ಲ ನಾನು ಹಿಂಗ ಹಿಂಗ ಕ್ಲಾಸಿಗೆ ಹೋಗ್ಲೇಬೇಕು, ನಾನು ಮಿಸ್ ಮಾಡಂಗಿಲ್ಲ ಅಂತ. ಮೊದ್ಲು ಬರ್ರಿ, ನಾವೇನು ಹೊತ್ಕೊಂಡು ಹೋಗ್ತೀವಿ, ಕಾರ್ ಹೊತ್ಕೊಂಡು ಹೋಗ್ತೈತೆ ಅಂತಂದು ಕಾರ್ನೇ ಕರ್ಕೊಂಬಂದ್ರು. ಆದ್ರೆ ಅನಾಯಾಸಕವಾಗಿ ಏನಾಯ್ತು, ಕಾರ್ ಬುಕ್ ಸಾಗರಕ್ಕೆ ಸ್ಟಾಪ್ ಆಯ್ತು. ಬುಕ್ ಸಾಗರ ಸ್ಟಾಪ್ ಆದ್ಬಿಟ್ಲೆ ಆದ್ರೂ ನನಗೆ ನಂಬಿಕೆ, ಏನೋ ಒಂದು ದೇವರು ಕೈ ಹಿಡಿತಾನೆ ಗುರುಗಳು. ಯಾಕಂದ್ರೆ ಹರ ಮುನಿದರೆ ಗುರು ಕಾಯುವ, ಗುರು ಮುನಿದರೆ ಹರ ಕೂಡ ಕಾಯಲಾರ ಅಂತ ಹೇಳ್ತಾರೆ. ಅವತ್ತು ನನ್ನ ಪಾಲಿಗೆ ಸಾಕ್ಷಾತ್ ಅದು ಪ್ರೂವ್ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಲ್ಲಿಗೆ ಲಾಂಗ್ ರೂಟ್ ಗಾಡಿ ಬಂತು, ಅಲ್ಲಿಗೆ ಹತ್ಕೊಂಡು ಕಮಲಾಪುರಕ್ಕೆ ಇಳಿದೆ. ಕಮಲಾಪುರದಿಂದ ಮತ್ತೆ PK ಹಳ್ಳಿಗೆ ಹೋದ್ರೆ ಲೇಟ್ ಆಗತ್ತಂತಂದು ನನ್ನ ಸ್ಟೂಡೆಂಟ್ ಒಬ್ಬ ಬೈಕ್ ತಂದ. ಆ ಬೈಕಿನ ಮೇಲೆ ಬಂದೆ, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, 15 ನಿಮಿಷ ಮುಂಚೆನೇ ಇದೀನಿ ನಾನು. ಇದು ಒಂದು ಪವಾಡ ಅಂತಾನೆ ಭಾವಿಸ್ತೀನಿ. ಆಮೇಲೆ ಇನ್ನೊಂದೇನಾತಂತಂದ್ರೆ, ನನಗೆ ಆಕ್ಚುಲಿ ತಲೆ ತೊಯ್ತು ಅಂತಂತಂದ್ರೆ ಶೀತ ಬರುತ್ತಾರೆ. ಇದು ನಾನು ಆಕ್ಚುಲಿ ಸಮಸ್ಯೆ ಅಂತ ಹೇಳಿದ್ದಿಲ್ಲ ನಾನು, ಯಾಕಂದ್ರೆ ಯೂಶುವಲಿ ತಲೆ ತೊಯ್ದ್ರೆ ಶೀತ ಬರುತ್ತೆ ಅಂತಂತಂದು. ಆದ್ರೆ ಯಾವಾಗ ಇವರು ಗುರುಜಿ ಅವರು ಅಲ್ಲಿ ಬಳ್ಳಾರಿಗೆ ಬರ್ಬೇಕು, ಬಳ್ಳಾರಿಗೆ ಬರ್ದೇ ಇದ್ರು ನೆಕ್ಸ್ಟ್ ಬರಂಗಿಲ್ಲ ಅಂತ ಹೇಳಿದ್ರು. ನಾನು ಶ್ರೀಧರ್ ಇಬ್ರೇ, ಹೆಂಗ್ ಮಾಡೋದು, ಹೆಂಗ್ ಮಾಡೋದು. ಆದ್ರೆ ಹಿಂದಿನ ದಿನಾನು ಆಕ್ಚುಲಿ ಈ 4 ದಿನ ಮಳೆ ಸಾಯಂಕಾಲ ಮಳೆನೇ ಆಗ್ತಾ ಇದೆ. ಆದ್ರೆ ಹಿಂದಿನ ದಿನ 2 ದಿನ ಮನೆಗೆ ಹೋಗ್ಬೇಕಾದಾಗ ಮನೆಗೆ ತೋರ್ಸ್ಕೊಂಡೇ ಹೋಗಿದ್ದೇನೆ. ನಮ್ಮ ತಾಯಿ ದಿನ ಬೇರೆ, ನಿನಗೇನಾರ ಆಗುತ್ತೇನೋ, ನಿನಗೇನಾರ ಆಗುತ್ತೇನೋ ಅಂತಂತ. ಅವತ್ತು ಏನಾರ ಆಗ್ಲಮ್ಮ, ಮೊದ್ಲು 12 ದಿನ ನಾನು ಪಾಲಿಸ್ಬೇಕು. 12 ದಿನ ಏನೈತಲ್ಲ, ಅದೇನಂತಾರಲ್ಲ, 12 ವರ್ಷ ಇದ್ದಂಗ ನನಗೆ, ಅದನ್ನ ನಾನು ಪಾಲಿಸ್ಲೇಬೇಕಂತ ನಾನು ನಿರ್ಧಾರ ಮಾಡಿಬಿಟ್ಟಿದ್ದೆ. ಅದೇನಾದ್ರೂ ಆಗ್ಲಿ, ಹೋದ್ರೂ ಹೋಗ್ಲಿ ನಾನು ಅಂತಂತಂದು. ಆಮೇಲೆ ಅವತ್ತು ಹಿಂದಿನ ದಿನ ಆಕ್ಚುಲಿ ಶನಿವಾರ ಬೆಳಿಗ್ಗೆ ಇದ್ದಿದ್ರೆ ಬೇಷಿತ್ತು, ಮಧ್ಯಾಹ್ನಕ್ಕೆ ಆರಾಮ್ ಹೋಗೋದಾಗಿತ್ತು ಅಂತ ನಾನು ಶ್ರೀಧರ್ನ ಏನಾರ ಆಗ್ಲಿ ಸರ್ ನೋಡೋಣ ಅಂತಂತಂದ್ವಿ. ನಾವು ಊಟ ಆಕ್ಚುಲಿ ಊಟ ಮಾಡ್ಲಿಲ್ಲ. ಸವಿತಾಕರ್ ಪ್ರಸಾದ ಕೊಟ್ರು, ನೀವು ಮನೆಗೆ ಹೋಗ್ಬಿಡ್ರಿ, ಹೋಗಂಗಿದ್ರೆ ಹೋಗ್ರಿ, ಟ್ರೈನ್ ಮಿಸ್ ಆಗತ್ತೆ ಅಂತಂತಂದು. ಅದು ತಗೊಂಡೆ ನಾನು. ಆಕ್ಚುಲಿ ತಗೊಂಡ್ಬಿಟ್ಲೆ ಹೋದ್ರೆ ಮಳೆ ಸ್ಟಾರ್ಟ್ ಕೆಳಗಡೆ. ಇಲ್ಲಿ ಜ್ಞಾನ ವೈರಾಗ್ಯಂ ಸಿದ್ಧಾರ್ಥಂ ಅಂತ ನಡೀತಾ ಇದೆ, ಅಲ್ಲಿ ನೋಡಿದ್ರೆ ಮಳೆ ಬರ್ತಾ ಇದೆ. ಏನಾರ ಆಗ್ಲಿ ಟ್ರೈನ್ ಮಿಸ್ ಆಗತ್ತಂತ ಅದೇ ಮಳೆಯಲ್ಲೇ ತೋರ್ಸ್ಕೊಂಡ ಹೋದೆ ಮನೆಗೆ. ಮನೆಗೆ ತೋರ್ಸ್ಕೊಂಡು ಹೋದೆ. ಏನ್ ಹಿಂಗ ತೋರ್ಸ್ಕೊಂಡ್ ಬಂದಿಯಲ್ಲ ಅಂತಂತಂದ್ರ ಅಮ್ಮ ಎಲ್ಲಾರು, ಏನಿಲ್ಲಮ್ಮ ನಾನು ಹೋಗ್ಬೇಕು ಅರ್ಜೆಂಟು, ಯಾಕಂದ್ರೆ ಟ್ರೈನ್ ಮಿಸ್ ಆಗತ್ತಂತಂದ್ರೆ. ಮತ್ತೆ ಅಲ್ಲಿ ಡ್ರೆಸ್ ಕಳೆದು ಬೇರೆ ಹಾಕೊಂಡು, ಆದ್ರೂ ನಿಂದ್ರು ಒಂದು ಮಳೆ. ಸ್ಟೇಷನ್ಗೂ ತೋರ್ಸ್ಕೊಂತ ಹೋದೆ ನಾನು, ಸ್ಟೇಷನ್ಗೂ ತೋರ್ಸ್ಕೊಂತ ಹೋದೆ. ಶ್ರೀಧರ್ ಸರ್ ನಂಬರ್ ಅವರು ತಗೊಂಡ್ರೆ, ನಾನು ತಗೊಂಡೆ. ಆಮೇಲೆ ಟ್ರೈನ್ ಅವತ್ತು 1 ತಾಸು ಲೇಟ್. ಸವಿತಾ ಅಕ್ಕವರು ಕೊಟ್ಟಂತ ಪ್ರಸಾದ ಸ್ಟೇಷನ್ನಾಗ ತಿಂದೆ ಆಕ್ಚುಲಿ ನಾನು. ಅದು ಮಹಾಪ್ರಸಾದ ಅಂತಾನೆ ಭಾವಿಸ್ತೀನಿ ನಾನು. ಯಾಕಂದ್ರೆ ಮನೆಯಲ್ಲೇ ಊಟ ಮಾಡ್ಲಿಲ್ಲ ನಾನು, ಊಟ ಮಾಡದೇ ಇಲ್ಲ ಅಂತಂತಂದೆ. ಮೊದ್ಲು ನಾನು ಬಳ್ಳಾರಿ ಸೇರ್ಬೇಕು ಎನಿ ಕಂಡೀಷನ್. ಯಾಕಂದ್ರೆ ಅಲ್ಲಿಗೆ 4:50ಕ್ಕಂತ ಸರ್ ಗೆರಿ ಗೀಚಿ ಬಿಟ್ಟಿದ್ರು ಗುರುಜಿಯವರು. 4, ನೀವು ನಂಬ್ತಿರೋ ಗೊತ್ತಿಲ್ಲ, ಅವತ್ತು ನನಗನ್ಸಿದ ಮಟ್ಟಿಗೆ ಬಳ್ಳಾರಿಯಿಂದ ನಾನು ಶ್ರೀಧರ್ ಇಬ್ಬರೇ ಗುರುಜಿಯವರ ಒಂದು ಸನ್ನಿಧಾನದಲ್ಲಿ ಪ್ರಾಣಾಯಾಮ ಮಾಡಿದ್ವಿ. ಅದು ಇನ್ನೊಂದು ಪವಾಡ ಅಂತಾನೆ ಬಯಸ್ತೇನೆ ನಾನು. ಆದ್ರೆ ಅವತ್ತಿನಿಂದ ಎಷ್ಟು ಸಲ ತಲೆ ತೂಸ್ಕೊಂಡೆ ನೆನಪಿಲ್ಲ, ಅವತ್ತಿನಿಂದ ಇವತ್ತಿನವರೆಗೆ ನಾನು ಒಂದು ಸೀನ್ ಇಲ್ಲ, ಏನೂ ಇಲ್ಲ ನಾನು.
ನನಗೆ ನೆಗಡಿ ಎಂಬುದೇ ಆಗಿಲ್ಲ. ಇದು ಒಂದು. ಇನ್ನು ಕೊನೆಯದಾಗಿ ನಾ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಆಕ್ಚುಲಿ ಕೂಡ್ಲಿಗೆ ಎಕ್ಸಾಮಿನೇಷನ್ ಡ್ಯೂಟಿಗೆ ಯೂನಿವರ್ಸಿಟಿಲಿಂದ ಇದು ಮಾಡಿದ್ದಾರೆ, ಎಕ್ಸ್ಟರ್ನಲ್ ಚೀಫ್ ಅಂತಂತಂದ. ನಾನು ಗುರುಜಿ ಹತ್ರ ಕೇಳ್ಕೊಂಡೆ, ಇಲ್ಲ ನೀನು ಮಾಡಂಗ ಮಾಡು ಅಂತಂತಂದ್ರು. ಅವರು ಹೇಳಿದ ಮೇಲೆ ನನಗೆ ಫುಲ್ ನಂಬಿಕೆ ಬಂದ್ಬಿಡ್ತು, ಏನೇ ಆಗಲ್ಲ ಅದನ್ನು ಒಂದು ಪವಾಡ ಆಗೇ ಬಿಡ್ಲಿ ನೋಡೋಣ ಅಂತಂತಂತಂದ. ಶಿವಧ್ಯಾನ ಮುಗಿತು. ನಿನ್ನೆಂತೂ ಅದ್ಭುತ ಅಂದ್ರೆ ಅದ್ಭುತ, ಅದು ಕಣ್ಣಿಗೆ ಕಟ್ಟಲಾಗಲ್ಲ ಅಂತ 12 ಜ್ಯೋತಿರ್ಲಿಂಗಗಳು, 18 ಶಕ್ತಿ ಪೀಠಗಳು ದರ್ಶನ ಆಗಿದಾವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ನಾನು ಧ್ಯಾನ ಮಾಡಿದೆ. ಧ್ಯಾನ ಮಾಡಿದ ತಕ್ಷಣ ಗುರುಜಿಯವ್ರು ಹೇಳಿದ್ರೆ, ನನ್ ಕಾರ್ನಿಗೆ ಬಂದ್ಬಿಡು ಅಂತಂದ್ರು. ನನಗೆ ಆಕಾಶಕ್ಕೆ ಹಾರಿದಂಗ ಆಗ್ಬಿಡ್ದು. ನನಗೆ ಕಾರ್ನಿಗೆ ಹೋಗೋದಕ್ಕಿಂತ ಒಂದು ತಾಸು ಗುರುಜಿ ಜೋಡಿ ಓದಿನಲ್ಲ ಅಂತ ಅನ್ನೋದು ಖುಷಿ ನನಗೆ. ನನಗೆ ಎಲ್ಲೆಲ್ಲೂ ಇಲ್ಲ. ದಯವಿಟ್ಟು ಈ ಶಿಬಿರ ಏನೈತಲ್ಲ, ಆಕ್ಚುಲಿ ಇದು ಸಿಲೆಬಸ್ನಲ್ಲೇ ಇರ್ಬೇಕಾಗಿತ್ತು. ಸಿಲೆಬಸ್ನಾಗ ಯಾವ್ದು ಇರ್ಬೇಕಲ್ಲ ಅದು ಇಲ್ಲ ನಮ್ಮ ಸಂಸ್ಕೃತಿಯಲ್ಲಿ. ಲಾರ್ಡ್ ಮೆಕಾಲೆ ಅವ್ರದ್ದು ಹೇಳಿದ್ರು ನೋಡಿದ್ರೆ ಎಷ್ಟು ಚಂದ. Actually before independence Lord Macaulay ಹಾಳು ಮಾಡಿದ್ದೆ ನಮ್ಮ ಇಂಡಿಯಾನ. ಆಕ್ಚುಲಿ ಅವ್ರು ಅವತ್ತು ಏನು ಕರಿಕ್ಯುಲಮ್ ಫ್ರೇಮ್ ಮಾಡಿದಾರಲ್ಲ, till today nobody is ready to accepting that one. ಬಹಳಷ್ಟು ತಪ್ಪುಗಳಾಗಿದಾವೆ. ಆಕ್ಚುಲಿ ಗುರುಕುಲ ಪದ್ಧತಿ ಇರ್ಬೇಕು. ಇಂದಿನ ಕಾಲಕ್ಕೆ ನಳಂದ ಮತ್ತು ತಕ್ಷಶಿಲಾ ವಿಶ್ವವಿದ್ಯಾಲಯಕ್ಕೆ ಬೆಂಕಿ ಹಚ್ಚಿದ್ರೆ 4 ತಿಂಗಳುಗಳವರೆಗೆ ಉಳಿದುವು ಅವು. ಅಷ್ಟೊಂದು ಸಂಪತ್ತು ಇತ್ತಲ್ಲಿ, ಪುಸ್ತಕದ ಸಂಪತ್ತು. ಅಂತ ದೇಶವನ್ನ ಪುನಃ ನಾವೆಲ್ಲರೂ ಕಟ್ಟಿಕೊಡೋಣ, ಅದನ್ನು ಗುರುಜಿಗಳಿಗೆ ಕಾಣಿಕೆಯಾಗಿ ನೀಡೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಪ್ರೊವರ್ಬ್ ಇದೆ ಇಂಗ್ಲಿಷ್ನಲ್ಲಿ, "If money is lost, nothing is lost. If health is lost, something is lost. If character is lost, everything is lost." ಆದ್ರೆ ಈ ಶಿಬಿರಕ್ಕೆ ಬಂದ್ಮೇಲೆ ನಾವು ಕ್ಯಾರೆಕ್ಟರ್ನು ಗಳಿಸ್ಕೊಳ್ಳೋಣ, ಅದ್ರ ಜೊತೆಗೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅಂತಕ್ಕಂಥದ್ದು ಪಾಲಿಸೋಣ. ಬರೇ ಪಾಲಿಸೋದಷ್ಟಲ್ಲ, ನಮ್ಮ ಸುತ್ತಮುತ್ತ ಇರೋರು ಕೂಡ ಅಕ್ಕ ತಂಗಿಯರಂತೆ ನೋಡೋಣ. ಅವರು ಒಂದು ಪ್ರಮಾಣ ಮಾಡಿಸ್ಕೊಂಡ್ರು, ಈ ಪ್ರಪಂಚದ ತಂದೆ ತಾಯಿಯಾಗಿ ಜವಾಬ್ದಾರಿಯನ್ನ ನಿರ್ವಹಿಸುತ್ತೇವೆ ಅಂತ. ಸ್ವಲ್ಪ ಯೋಚನೆ ಮಾಡ್ರಿ, ನಾವು ಈ ಪ್ರಪಂಚದ ತಂದೆ ತಾಯಿ ಆಗಿದ್ದ ಮಾತ್ರಕ್ಕೆ ಯಾರು ಮಕ್ಕಳನ್ನ ದ್ವೇಷಿಸುವಂಗಿಲ್ಲ, ಮಕ್ಕಳನ್ನ ಈಕ್ವಲ್ ಆಗಿ ಟ್ರೀಟ್ ಮಾಡ್ಬೇಕು. ಆ ರೀತಿಯಲ್ಲಿ ನಾವು ಸಾಗೋಣ ಅಂತ ಶಕ್ತಿ ಗುರುಜಿಗಳು ಪ್ರಸಾದಿಸಲಿ ಅಂತ ಹೇಳಿ ಎರಡು ಮಾತುಗಳನ್ನು ಹಂಚಿಕೊಳ್ಳಲಿಕ್ಕೆ ತಮ್ಮೆಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರಗಳು, ಧನ್ಯವಾದಗಳು.